ಸಿ ಟೈಮ್ಸ್ ನ್ಯೂಸ್ಗೆ ಸ್ವಾಗತ ಕಾರಿನ ಟೈರ್ ಬ್ಲಾಸ್ಟ್ ಕಾರು ಪಲ್ಟಿಯಾಗಿ ಸ್ಥಳದಲ್ಲೇ ಇಬ್ಬರು ಸಾವು ಐದು ಜನರಿಗೆ ಗಾಯ ಚಿಂತಾಮಣಿ ಕಾರಿನ ಟೈರ್ ಬ್ಲಾಸ್ಟ್ ಆಗಿ ಕಾರು ಪಲ್ಟಿಯಾಗಿ ಸ್ಥಳದಲ್ಲೇ ಇಬ್ಬರು ಸಾವನ್ನಪ್ಪಿರುವ ಘಟನೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಚ್ಚವರ್ಲಹಳ್ಳಿ ಬಳಿ ಗುರುವಾರ ಮಧ್ಯಾಹ್ನ ಮೂರು ಗಂಟೆಯ ಸಮಯದಲ್ಲಿ ನಡೆದಿದೆ ಅಪಘಾತದಲ್ಲಿ ಮೃತಪಟ್ಟವರನ್ನು ಬೆಂಗಳೂರಿನ ಗುರಪ್ಪನಪಾಳ್ಯದ ಅರವತ್ತು ವರ್ಷದ ಅಬ್ದುಲ್ ವಹೀದ್ ಹಾಗೂ ಇವರ ಮಗ ಇಪ್ಪತ್ತಾರು ವರ್ಷದ ಸಕ್ಲೇನ್ ಎಂಬುವರಾಗಿದ್ದಾರೆ ಕಾರಿನಲ್ಲಿದ್ದ ಸರ್ದಾರ್ ಎಂಬುವವರ ಸ್ಥಿತಿ ಗಂಭೀರವಾಗಿದ್ದು ನಗೀನಾ ಅಮ್ರೀನ್ ಶುಯೇಬ್ ಸೇರಿದಂತೆ ಇಬ್ಬರು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದೆ ಗುರುವಾರ ಮರುಕಮಲ್ಲಾ ದರ್ಗಾಗೆ ಹೋಗಿ ವಾಪಸ್ಸು ಬರುವಾಗ ಚಿಂತಾಮಣಿ ತಾಲೂಕು ಬಚ್ಚವಾರ್ಲಹಳ್ಳಿ ಬಳಿ ಅಪಘಾತ ನಡೆದಿದೆ ಇನ್ನು ಅಪಘಾತವಾಗಿ ಒಂದು ಗಂಟೆಯಾದರೂ ಸ್ಥಳಕ್ಕೆ ಆಂಬ್ಯುಲೆನ್ಸ್ ಬಾರದೇ ಇದ್ದುದರಿಂದ ಸ್ಥಳದಲ್ಲಿದ್ದ ಎ ಎಸ್ ಐ ಚಂದ್ರಪ್ಪನವರು ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸಿ ಮಾನವೀಯತೆ ಮೆರೆದಿದ್ದಾರೆ ಇನ್ನು ವಿಷಯ ತಿಳಿದ ಕೂಡಲೇ ಜಿಲ್ಲಾ ರಕ್ಷಣಾಧಿಕಾರಿ ರಾಜ ಇಮಾಮ್ ಖಾಸಿಂ ಡಿವೈಎಸ್ಪಿ ಮುರಳೀಧರ್ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಸಿಐ ಶಿವರಾಜ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ يارے اے تے اے گرے تے گرے پا دیکھے اے گرے تے گرے پا دیکھے ಪಂಚರ್ ಆಗಿರ ಸರ್ ಅದು ಟ್ರ್ಯಾಕ್ ಅದಕ್ಕೆ ಆಗಿರೋದು ಅದಕ್ಕೆ ಆಗಿರೋದು ಹಿಂಗೆ ಹಿಂಗೆ ಸರ್ ಸೀತಾಮಣಿಷ್ಟು ಹೋಗ್ತಾರೆ ಅಮ್ಮ ಇದು ಆಂಬುಲೆನ್ಸ್ ಓಡಿಸಲ್ಲ ನಾಗರಾಜ್ ಅವ್ರದ್ದಲ್ವೇನಮ್ಮ ನಾಗರಾಜ್ ಬೆಂಗ್ಳೂರ್ ಏ ಈಗ ಕೆಂಪು ಯಾರು ಇದು ಆಟೋ ಎಷ್ಟೇ में दौड़ की एक्सीडेंस है दो बच्चे दौड़ने को मारा नहीं